ನಮಸ್ತೆ ಗೆಳೆಯರೇ, welcome back to our YouTube channel. ಸಿದ್ದರಾಮಯ್ಯನವರು ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ಕಾಣೆಯಾಗಿದ್ದಾರೆ ಎಂದು ಡಿಜಿಪಿಗೆ R ಅಶೋಕ್ ಅವರು ಹುಡುಕಿ ಕೊಡಿ ಎಂದು ಮನವಿ ಮಾಡಿದ್ದಾರೆ. ಹೌದು, ಹೀಗೆ ಒಂದು ಮಾತನ್ನು R ಅಶೋಕ್ ಅವರು ಈಗ ಡಿಜಿಪಿ ಹತ್ರ ಹೇಳಿಕೊಂಡಿದ್ದಾರೆ. ಏನಿದರ ಮರ್ಮ ನೋಡೋಣ ಬನ್ನಿ. ವಿಧಾನಸಭೆ ಪ್ರತಿಪಕ್ಷ ನಾಯಕನಾದಂತಹ R ಅಶೋಕ್ ಅವರು ಈಗ ರಾಜ್ಯ ಡಿಜಿಪಿಯವರೇ siddaramaia ಕಾಣೆಯಾಗಿದ್ದಾರೆ ಎಂದು ಹುಡುಕಿಕೊಡಿ ಎಂದು ಈಗ ಹೇಳಿಕೊಂಡಿದ್ದಾರೆ R ಅಶೋಕ್ ಅವರು. ರಾಜ್ಯ ಸರ್ಕಾರದ petrol ಡೀಸೆಲ್ ಬೆಲೆ ಹೆಚ್ಚಳಿಸಿ ನಿರ್ಧಾರವನ್ನು ಉಲ್ಲೇಖಿಸಿ ಸಾಮಾಜಿಕ ಜಾಲತಾಣದ ನಮ್ಮ ಖಾತೆಯಲ್ಲಿ ಸಂದೇಶ ಹಂಚಿಕೊಂಡಿದ್ದಾರೆ. ಅಲ್ಲದೆ ಪ್ರತಿಪಕ್ಷದಲ್ಲಿದ್ದಾಗ ಕಾಂಗ್ರೆಸ್ ಪಕ್ಷವು petrol ಡೀಸೆಲ್ ಏರಿಕೆ ವಿರುದ್ಧ ಹೋರಾಟ ಮಾಡಿದ್ದನ್ನು ಚಿತ್ರಗಳ ಮೂಲಕ ನಾವು ಗಮನಿಸಿದ್ದೇವೆ. ಡೀಸೆಲ್ ಬೆಲೆ ಜಾಸ್ತಿಯಾದರೆ ಜನರಿಗೆ ಸೈಕಲ್, ಎತ್ತಿನ ಗಾಡಿ, ಟಾಂಗಾ ಸವಾರಿಯೇ ಗತಿ ಎಂದು ಬೈಕ್ಗಳ ಶವಯಾತ್ರೆ ನಡೆಸಿದಂತ siddaramaia ಮತ್ತು D C M D D K Shivakumar ಕಾಣೆಯಾಗಿದ್ದಾರೆ, ಡಿಜಿಪಿ ಅವರೇ ಹುಡುಕಿಕೊಡಿ. petrol ಡೀಸೆಲ್ ಬೆಲೆ ಜಾಸ್ತಿಯಾದರೆ ತರಕಾರಿ ಮತ್ತಿತರ ದಿನಗಳ ಬಳಕೆಯ ವಸ್ತುಗಳ ಬೆಲೆ ಜಾಸ್ತಿಯಾಗುತ್ತದೆ ಎಂದು ಬೊಬ್ಬಿಡುತ್ತಿದ್ದ ಸಿದ್ದರಾಮಯ್ಯನವರು ಈಗ ಕಾಣೆಯಾಗಿದ್ದಾರೆ. ಈಗ siddaramaia ಅವರು ಸಿಎಂ ಆಗಿದ್ದರೂ ಕೂಡ ಯಾಕೆ ಇದರ ಮಾತ್ ಬಗ್ಗೆ ಮಾತನಾಡುತ್ತಿಲ್ಲ ಎಂದು R ಅಶೋಕ್ ಅವರು ಈಗ ಸಿಎಂ ಸಿದ್ದರಾಮಯ್ಯನವರಿಗೆ ತಿರುಗೇಟು ನೀಡಿದ್ದಾರೆ. petrol ಡೀಸೆಲ್ ಬೆಲೆ ಜಾಸ್ತಿ ಮಾಡುವುದು ಬಡವರನ್ನು ಉಪವಾಸ ಬೀಳಿಸಿ ಸಾಯಿಸುವ ಮನಸ್ಸಿನ ಕ್ರೌರ್ಯ ಎನ್ನುತ್ತಿದ್ದಂತಹ ಸಿದ್ದರಾಮಯ್ಯನವರು ಈಗ ಕಾಣೆಯಾಗಿದ್ದರೆ ಹುಡುಕಿಕೊಡಿ. petrol ಡೀಸೆಲ್ ಬೆಲೆ ಏರಿಕೆ ಖಂಡಿಸಿ ಗ್ರಾಹಕರಿಗೆ ಇಪ್ಪತ್ತೈದು ರೂಪಾಯಿಗೆ petrol ಹಾಕಿ ಪ್ರತಿಭಟನೆ ನಡೆಸಿದ್ದಂತಹ ಸಿದ್ದರಾಮಯ್ಯನವರು ಕಾಣೆಯಾಗಿದ್ದಾರೆ, ಹುಡುಕಿಕೊಡಿ. ಆಷಾಢ ಭೂತಕ್ಕೆ ಬೂಟಾಟಿಕೆ ಯಾವುದಾದರೂ ನೊಬೆಲ್ ಅಥವಾ ಆಸ್ಕಾರ್ ಪ್ರಶಸ್ತಿ ಏನಾದರೂ ಇದ್ದರೆ ಅದು ನಿಶ್ಚಿತ ಡೋಂಗಿ ಸಿದ್ದರಾಮಯ್ಯನವರಿಗೆ ಸಲ್ಲಬೇಕು ಎಂದಿರುವಂಥ R ಅಶೋಕ್ ಅವರು ಸಂದೇಶದ ಅಡಿಯಲ್ಲಿ ಬುರಾಡೆ ರಾಮಯ್ಯ ಕಾಂಗ್ರೆಸ್ ಲೂಟ್ಸ್ karnataka ಎಂದು ಟ್ಯಾಗ್ ಮಾಡಿದ್ದಾರೆ. ಬುರುಡೆ ರಾಮಯ್ಯ ಕಾಂಗ್ರೆಸ್ ಲೂಟಿ ಮಾಡುವಂಥ karnataka ಎಂದು ಏನೇನೋ ಹೇಳಿಕೊಂಡು ಈಗ R ಅಶೋಕ್ ಅವರು ಡೈರೆಕ್ಟ್ ಆಗಿ ಸಿಎಂ siddaramaia ಮತ್ತು dkshivakumar ಮತ್ತು ಕಾಂಗ್ರೆಸ್ ಪಾರ್ಟಿಯವರಿಗೆ ಟಾಂಗ್ ಕೊಟ್ಟಿದ್ದಾರೆ. ಧನ್ಯವಾದಗಳು.